ಹದಿನೆಂಟುನೂರ ಎಪ್ಪತ್ತೆರಡರ ಡಿಸೆಂಬರ್ನ ಒಂದು ಶೀತಲ ದಿನ ಅಟ್ಲಾಂಟಿಕ್ ಸಾಗರ ಮಧ್ಯದಲ್ಲಿ ಒಂದು ಹಡಗು ತೇಲುತ್ತಿತ್ತು. ಆದರೆ ಆ ಹಡಗಿನಲ್ಲಿ ಒಬ್ಬರೂ ಇರಲಿಲ್ಲ. ಇದು ಒಂದು ಮೇರಿ ಸೆಲೆಸ್ಟ್ ಎಂಬ ಹಡಗಿನ ರಹಸ್ಯ, ಒಂದು ಗೋಸ್ಟ್ ಶಿಪ್ನ ಕತೆ ಇವತ್ತಿಗೂ ಜಗತ್ತನ್ನು ಆಶ್ಚರ್ಯದಲ್ಲಿ ಮುಳುಗಿಸಿದೆ. ಹಾಗಾದರೆ ಏನಾಯಿತು ಆ ಹಡಗಿನ ಜನರಿಗೆ? ನವೆಂಬರ್ ಏಳು ಹದಿನೆಂಟುನೂರ ಎಪ್ಪತ್ತೆರಡು ಮೇರಿ ಸೆಲೆಸ್ಟ್ ಎಂಬ ಹಡಗು ನ್ಯೂಯಾರ್ಕ್ನಿಂದ ಇಟಲಿಯ ಜೆನೋವಾಗೆ ಪ್ರಯಾಣ ಶುರು ಮಾಡಿತ್ತು. ಹಡಗಿನಲ್ಲಿ ಒಟ್ಟು ಹತ್ತು ಜನರು ಪ್ರಯಾಣ ಮಾಡುತ್ತಿದ್ರು. ಕ್ಯಾಪ್ಟನ್ ಬೆಂಜಮಿನ್ ಬ್ರಿಗ್ಸ್, ಅವರ ಪತ್ನಿ ಸಾರಾ, ಅವರ ಎರಡು ವರ್ಷದ ಮಗಳು ಸೋಫಿಯಾ ಮತ್ತು ಏಳು ಜನ ಸಿಬ್ಬಂದಿ. ಹಡಗಿನಲ್ಲಿ ಒಂದು ಸಾವಿರದ ಏಳ್ನೂರು ಬ್ಯಾರಲ್ ಕಚ್ಚಾ ಆಲ್ಕೋಹಾಲ್ ಸಾಗಿಸ್ತಾ ಇದ್ರು. ಇದು ಒಂದು ಕ ಕೈಗಾರಿಕೆಗೆ ಬಳಸುವ ಸಾಮಗ್ರಿಯಾಗಿತ್ತು. ಸಾಗರದ ಪ್ರಯಾಣ ಸುಗಮವಾಗಿ ಸಾಗ್ತಾ ಇತ್ತು. ಆದರೆ ಈ ಪ್ರಯಾಣ ಮುಂದೆ ಒಂದು ದೊಡ್ಡ ರಹಸ್ಯವಾಗಿ ಮಾರ್ಪಡುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಹಡಗು ಅಟ್ಲಾಂಟಿಕ್ ಸಾಗರದ ಮೂಲಕ ಸಾಗಿತ್ತು. ಕ್ಯಾಪ್ಟನ್ ಬ್ರಿಗ್ಸ್ ಅನುಭವಿ ನಾವಿಕ. ಅವರ ಲಾಗ್ ಬುಕ್ನಲ್ಲಿ ನವೆಂಬರ್ ಇಪ್ಪತ್ನಾಲ್ಕರ ತನಕ ಕೊನೆಯ ದಾಖಲೆ ಮಾಡಲಾಗಿತ್ತು. ಅಲ್ಲಿಯ ತನಕ ಎಲ್ಲ ಸಾಮಾನ್ಯವಾಗಿತ್ತು. ಹಾಗಾದರೆ ನವೆಂಬರ್ ಇಪ್ಪತ್ನಾಲ್ಕರ ನಂತರ ಏನಾಯಿತು? ಡಿಸೆಂಬರ್ ನಾಲ್ಕು ಹದಿನೆಂಟುನೂರ ಎಪ್ಪತ್ತೆರಡು ಡಿ ಗ್ರೇಷಿಯಾ ಎಂಬ ಮತ್ತೊಂದು ಬ್ರಿಟಿಷ್ ಹಡಗು ಅದೇ ಮಾರ್ಗದಲ್ಲಿ ಸಾಗುತ್ತಾ ಇರಬೇಕಾದ್ರೆ ಆ ಹಡಗಿನ ಕ್ಯಾಪ್ಟನ್ ಡೇವಿಡ್ ಮೋರ್ಹೌಸ್ ಕಣ್ಣಿಗೆ ಮೇರಿ ಸೆಲೆಸ್ಟ್ ಬೀಳುತ್ತೆ. ಆ ಹಡಗಿನ ಕ್ಯಾಪ್ಟನ್ ಡೇವಿಡ್ ಮೋರ್ಹೌಸ್ ಕ್ಯಾಪ್ಟನ್ ಬ್ರಿಗ್ಸ್ನ ಸ್ನೇಹಿತ. ಆದರೆ ಮೇರಿ ಸೆಲೆಸ್ಟ್ ಯಾರೂ ಇಲ್ಲದೆ ತೇಲಾಡ್ತಾ ಇತ್ತು. ಮೋರ್ಹೌಸ್ ತನ್ನ ಜನರನ್ನು ಕಳಿಸಿ ಪರೀಕ್ಷಿಸಿದಾಗ ಆ ಹಡಗು ಬಿಕೋ ಎನ್ನುತ್ತಿತ್ತು. ಲೈಫ್ ಬೋಟ್ ಕಾಣೆಯಾಗಿತ್ತು, ನ್ಯಾವಿಗೇಷನ್ ಉಪಕರಣಗಳು ನಾಪತ್ತೆಯಾಗಿತ್ತು. ಆದರೆ ಆಹಾರ, ಮ ನೀರು, ಕಾರ್ಗೋ ಇವೆಲ್ಲವೂ ಸರಿಯಾಗಿತ್ತು. ಹಡಗಿನಲ್ಲಿ ಯಾವುದೇ ಹೋರಾಟದ ಲಕ್ಷಣಗಳು ಇರಲಿಲ್ಲ. ಆದರೆ ಒಂದು ಮುಂಭಾಗದ ಹ್ಯಾಚ್ ತೆರೆದಿತ್ತು, ಸ್ವಲ್ಪ ರಿಗ್ಗಿಂಗ್ ಹಾಳಾಗಿತ್ತು, ಒಂದು ಪಂಪ್ ತೆಗೆದು ಇಡಲಾಗಿತ್ತು. ಹಾಗಾದರೆ ಏನಾಯಿತು ಇಲ್ಲಿ? ಯಾಕೆ ಹಡಗಿನೆಲ್ಲ ಪ್ರಯಾಣಿಸುತ್ತಿದ್ದ ಎಲ್ಲರೂ ಮರೆಯಾಗಿ ಹೋದ್ರು? ಈ ರಹಸ್ಯವನ್ನ ಕುರಿತು ಹಲವಾರು ಥಿಯರೀಸ್ ಮತ್ತು ಸ್ಪೆಕ್ಯುಲೇಷನ್ಗಳು ಹುಟ್ಟಿಕೊಂಡವು. ಮೊದಲನೇದು, ಸಮುದ್ರಗಳ್ಳರು ಹಡಗನ್ನು ಆಕ್ರಮಿಸಿ ಎಲ್ಲರನ್ನೂ ಕೊಂದು ಹಾಕಿದ್ರ. ಹಾಗಿದ್ರೆ ಅವರು ಹಡಗನ್ನು ತಮ್ಮ ವಶಕ್ಕೆ ಯಾಕೆ ತೆಗೆದುಕೊಳ್ಳಲಿಲ್ಲ? ಅದನ್ನು ಯಾಕೆ ಹಾಗೆ ಬಿಟ್ಟು ಹೋದ್ರು?
ಎರಡನೇದು, ಸಿಬ್ಬಂದಿ ಮನಸ್ತಾಪ ಮಾಡಿಕೊಂಡು ಬಂಡಾಯ ಮಾಡಿ ಕ್ಯಾಪ್ಟನ್ ನನ್ನು ಲೈಫ್ ಬೋಟ್ನಲ್ಲಿ ಬಿಟ್ಟು ಹಾಕಿದ್ರ? ಹಾಗಾದ್ರೆ ಉಳಿದವರಾದರೂ ಹಡಗಿನಲ್ಲಿ ಇರಬೇಕಿತ್ತಲ್ವಾ? ಮೂರನೇದು, ಆಲ್ಕೋಹಾಲ್ ಬ್ಯಾರೆಲ್ಗಳಿಂದ ಆವಿ ಬಂದು ಹಡಗು ಸ್ಫೋಟವಾಗುತ್ತೆ ಅಂತ ಎಲ್ಲರೂ ಹಡಗನ್ನು ಬಿಟ್ಟು ಓಡಿ ಹೋದ್ರ? ಆದರೆ ಹಡಗಿನಲ್ಲಿ ಸ್ಫೋಟದ ಯಾವುದೂ ಲಕ್ಷಣಗಳು ಇರಲಿಲ್ಲ. ಎರಡು ಸಾವಿರದ ಏಳರ documentary The True Story of Mary Celeste ಹಾಳಾದ ಕ್ರೋನೋಮೀಟರ್, ದೈತ್ಯಾಕಾರದ ಸಮುದ್ರದ ಅಲೆಗಳು, ಕೆಟ್ಟು ಹೋದ ಹಡಗಿನ ಪಂಪ್ನ ಕಾರಣದಿಂದ ಸಮೀಪದಲ್ಲಿ ದ್ವೀಪದ ಕಂಡು ಕೂಡಲೇ ಹಡಗನ್ನು ಅಲ್ಲೇ ಬಿಟ್ಟು ದ್ವೀಪಕ್ಕೆ ನವೆಂಬರ್ ಇಪ್ಪತ್ತೈದು ಹದಿನೆಂಟುನೂರ ಇಪ್ಪತ್ತೆರಡರಂದು ಪ್ರಯಾಣಿಸಿರಬಹುದು ಎಂದು ಒಂದು ಅಂದಾಜು. ಆದರೂ ಇದಕ್ಕೆ ಒಂದು ಸೂಕ್ತ ಪುರಾವೆ ಇಲ್ಲ. ಇದು ಕೂಡ ಒಂದು ಸ್ಪೆಕ್ಯುಲೇಷನ್ ಅಷ್ಟೇ. ಕೆಲವರು ಹೇಳಿದ್ರು ಇದು ಗೋಸ್ಟ್ ಶಿಪ್, ಸಮುದ್ರದ ಮೇಲೆ ಒಂದು ಶಾಪ ಇದೆ ಅಂತ. ಆದರೆ ಇದು ಕೇವಲ ಕಥೆಯೋ ಅಥವಾ ಸತ್ಯವೋ ಇದು ಯಾರಿಗೂ ಗೊತ್ತಿಲ್ಲ. ನೂರ ಐವತ್ತು ವರ್ಷಗಳು ಕಳೆದರೂ ಮೇರಿ ಸೆಲೆಸ್ಟ್ನ ರಹಸ್ಯ ಬಗೆಹರಿದಿಲ್ಲ. ಆಧುನಿಕ ವಿಜ್ಞಾನವು ಈ ರಹಸ್ಯವನ್ನು ತೆರೆದಿಡುವ ಪ್ರಯತ್ನ ಮಾಡಿಲ್ಲ. ಕ್ಯಾಪ್ಟನ್ ಬ್ರಿಗ್ಸ್, ಸಾರಾ, ಸೋಫಿಯಾ ಮತ್ತು ಹಡಗಿನ ಸಿಬ್ಬಂದಿ ಎಲ್ಲೇ ಹೋದರು? ಲೈಫ್ ಬೋಟ್ ಯಾಕೆ ಕಾಣೆಯಾಯಿತು? ಈ ರಹಸ್ಯ ಇವತ್ತಿಗೂ ಸಮುದ್ರದ ಅಡಿಯಲ್ಲಿ ಸೂಕ್ತವಾಗಿದೆ. ಮೇರಿ ಸೆಲೆಸ್ಟ್ನ ಕತೆ ಒಂದು ಎಚ್ಚರಿಕೆಯ ಅಥವಾ ಸಮುದ್ರದಲ್ಲಿ ಮರೆಯಾದ ಸತ್ಯವ? ನೀವೇನೆಂತೀರಿ? ಇಂತಹ ಇನ್ನೂ ರಹಸ್ಯಮಯ ಕತೆಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ.